ಯಾವುದು ಸರಿ ಇಲ್ಲ. ಮನೆ ಒಳಗಡೆ ಹುಳಗಳೆಲ್ಲ ಬರ್ತದೆ,
ಕಣ್ಣ ಮುಚ್ಚ.
ಮೋರಿ ನೀರೆಲ್ಲ ಬರ್ತತೆ, ಜನಗಳಿಗೆ ಸೇಫ್ಟಿಗಿಲ್ಲ. ಎಲೆಕ್ಷನ್ ಮಾತ್ರ ಬಂದು ಹೋಗ್ತಾರೆ, ಯಾವುದು ಸರಿ ಇಲ್ಲ. ಮನೆ ಒಳಗಡೆ ಹುಳಗಳೆಲ್ಲ ಬರ್ತದೆ, ಮೋರಿ ನೀರೆಲ್ಲ ಬರ್ತತೆ, ಜನಗಳಿಗೆ ಸೇಫ್ಟಿಗಿಲ್ಲ. ನೀವ್ ಏನು ಏನ್ ಮಾಡ್ತೀರ ಅಂತಾನು ಕೇಳಲ್ಲ, ನೀವ್ ಹೆಂಗಿದ್ರ ಅಂತಾನು ಕೇಳಲ್ಲ. ಎಲೆಕ್ಷನ್ ಮಾತ್ರ ಬಂದು ಹೋಗ್ತಾರೆ. ಎರಡ್ ಸಾವಿರ ರೂಪಾಯಿ ಇಲ್ಲ, ಪಿಂಚನ್ ಬರ್ತಾ ಇತ್ತು, ವಿಡಿಯೋ ಪಿಂಚನ್ ಅದು ಇಲ್ಲ. ಮಗಳು ಹ್ಯಾಂಡಿಕ್ಯಾಪು, ಅವ್ರಿಗೆ ಮೂರು ಮಕ್ಕಳು, ಯಾವ್ದು ಇಲ್ಲ, ಯಾರು ಕೇರ್ ಮಾಡಲ್ಲ. ನಾವು ಹೋದ್ರ ವರ್ಷ ಏನ ಅದೇನ ಅದೇನ ಅಂತಾರಲ್ಲಪ್ಪ, ವರ್ಕ್ ಆಗಲ್ಲ ಅಂತ, ಅದೇನಂತ ಸಿಸ್ಟಮ್ ಅದೆಲ್ಲ ನಮ್ಗೆ ಬರಲ್ಲ.
ಕಂಪ್ಯೂಟರ್ ಸಿಸ್ಟಮ್ ವರ್ಕ್ ಆಗಲ್ಲ.
ಬಾ ಅದಿಲ್ಲ, ನಾಳೆ ಬಾ, ನಾಳ್ದು ಬಾ, ಹಂಗ ಬಾ ಹಂಗ ಬಾ ಅಂತಾರೆ. ನಾವು ಅಳದು ಅಳದು ಆ ಒಂದ್ ರೂಪಾಯಿ ಬರ್ತೈತಿ. ಬಸ್ ಚಾರ್ಜ್ಗೆ ಹೋದ್ರೆ ಮತ್ತೆ ರಾತ್ರಿಗೆ ನಮ್ಮ ಮೊಮ್ಮಕ್ಳಿಗೆ ಹಾಲಿಲ್ಲ. ಅವನ ಹತ್ರ ಹೋಗ, ಇವನ ಹತ್ರ ಹೋಗ, ಅಲ್ಲಿಗೆ ಹೋಗ, ಇಲ್ಲಿಗೆ ಹೋಗ, ಆ ಮೀಟಿಂಗ್ ಹೋಗ, ಈ ಮೀಟಿಂಗ್ ಹೋಗ ಅಂತಾರೆ. ಎಲ್ಲ ಕಡೆ ಹೋಗಿದ್ವಿ, ಲಾಸ್ಟ್ ತಪ್ಪ ಕುತ್ಕೊಂಡ್ಬಿಟ್ಟಿವಿ. ವೀಡಿಯೋ ಪಿಂಚನ್ ಬರ್ತಾ ಇತ್ತು, ಅದು ಕಟ್ಟಾಯ್ತು. ಅದೇನ್ ಧನಲಕ್ಷ್ಮಿ ನೋಡ ಏನು ಏನಂತೀರಿ ಇವಾಗ, ಲೋ ಲಕ್ಷ್ಮಿ, ಲೋ ಲಕ್ಷ್ಮಿ, ಯಾವ ಲಕ್ಷ್ಮಿ ಬರ್ತಾ ಇಲ್ಲ.
ಗೃಹಲಕ್ಷ್ಮಿ
ಗೌರ್ಮೆಂಟ್ ಅಲ್ಲಿ ಸೀಟಲ್ಲಿ ಕುತ್ಕೊಂಡಿರೋನು ಕರೆಕ್ಟ್ ಆಗಿ, ಈಗ ನಾನು ಮದುವೆ ಮಾಡ್ಕೊಂಡಿದ್ದೀನಿ, ನನ್ ಗಂಡನ ಹತ್ರ ನಾನು ಕರೆಕ್ಟ್ ಆದ್ರೆ ನನ್ ಗಂಡ ಎಲ್ಲಿಗೂ ಹೋಗಲ್ಲ, ಹೋಗ್ತಾನೆ. ಬರ್ತಾರೆ ಆ ಕಡೆ ಫೋಟೋಸ್ ಆ ಸಂಜೆ ನೋಡ್ಕೊಂಡು ಹೋಗ್ತಾರೆ. ಏನ್ ನೀವು ಸತ್ತಿದ್ರೆ ಇಲ್ಲ ಬದುಕಿದ್ರೆ ರೋಡ್ ಮೇಲೆ ಏನ್ ಮಾಡ್ತಾರೆ ಅಂತ ಕೇಳಲ್ಲ, ನಿಮ್ಗೆ ಏನ್ ಸಲೀಕ್ ಇದನ್ನು ಕೇಳಲ್ಲ. ಬರ್ತಾರೆ ಗೊಡ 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 ಅಂತ ಅವರಿಂದ ಮೂರ್ ಜನ ಹಂಗ ಓಡ್ತಾರ ಅಷ್ಟೇ, ಮುಗೀತು. ಓಡ ಅವನು ಕಾರಲ್ಲಿ.
ಕಾರಲ್ಲಿ ಬಂದು ಕಾರಲ್ಲಿ.
ಆ ಮತ್ತೆ ಇನ್ನೇನ್ ನಾಲ್ಕು ನಡೀತಾರ ನಡೀತಾರ ಅವರು, ನಾವು ನಡೀತೀವಿ, ಅವ್ರು ನಡೆಯಲ್ಲ.